ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನೋಡಿ, ಪ್ರತಿಯೊಬ್ಬ ಕನ್ನಡಿಗರಿಗೂ ಹೇಳ್ತೀನಿ, ಒಂದು ಮಾತು ಕೇಳಿಸ್ಕೊಳ್ಳಿ. ನಾನು ಆ ಪಕ್ಷ ಈ ಪಕ್ಷ ಅಂತಂದೇಳಿ ನೀವು ಯಾವ ಪಕ್ಷಕ್ಕಾರ ಓಟ್ ಹಾಕೊಳ್ಳಿ, ಯಾರಿಗಾದ್ರೂ ಓಟ್ ಹಾಕೊಳ್ಳಿ, ಆದರೆ ಕನ್ನಡ ಅಂತ ಬಂದಾಗ, ಕನ್ನಡಿಗ ಅಂತ ಬಂದಾಗ, ಕನ್ನಡ ಭಾಷೆ ಅಂತ ಬಂದಾಗ ಪಕ್ಷ ಭೇದ ಬಿಟ್ಟು ಒಗ್ಗಟ್ಟಾಗಿ, ಜಾತಿ ಭೇದ ಬಿಟ್ಟು ಒಗ್ಗಟ್ಟಾಗಿ, ಅದು ಬಿಟ್ಬಿಟ್ಟು ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ದಯವಿಟ್ಟು ಸ್ವಾರ್ಥ ಬಿಟ್ಟುಬಿಡಿ, ರಾಜಕೀಯ ನಾಯಕರ ಸ್ವಾರ್ಥ ಬಿಟ್ಟುಬಿಡಿ. ನೀವು ಯಾರಿಗಾರ ಓಟ್ ಹಾಕೊಳ್ಳಿ, ನೀವೊಂದು ಕತ್ತೆ ನಿಲ್ಲಿಸಿದ್ರು ಓಟ್ ಹಾಕಿ ಬೇಕಾದ್ರೆ ಬೇಡ ಅನ್ನಲ್ಲ. ಕತ್ತೆ ನಮ್ಮ ನಮಗೋಸ್ಕರ ಕೆಲಸ ಮಾಡ್ಬೇಕು. ಆ ಕತ್ತೆ ಬೇರೆಯವ್ರಿಗೋಸ್ಕರ ಅಲ್ಲ, ಬೇರೆ ರಾಜ್ಯದವ್ರಿಗೋಸ್ಕರ ಅಲ್ಲ, ನಮಗೋಸ್ಕರ, ಕನ್ನಡಿಗರಿಗೋಸ್ಕರ, ಕನ್ನಡ ಭಾಷೆಗೋಸ್ಕರ ಕೆಲಸ ಮಾಡೋಂಥ ಕತ್ತೆಗಳಿಗೆ ನಾವು ಓಟ್ ಹಾಕಬೇಕಾಗಿದೆ. ನಾವು ಎಲ್ಲ ಏನು ಬೇರೆ ದೇಶದಿಂದ ಬಂದಿಲ್ಲ, ಬೇರೆ ರಾಜ್ಯದಿಂದ ಬಂದಿಲ್ಲ, ನಾವೆಲ್ಲ ಕನ್ನಡಿಗರಿಗೆ ಇಲ್ಲೇ ಹುಟ್ಟಿ ಇಲ್ಲೇ ಜೀವನ ಮಾಡಿ ನಾಳೆ ಇಲ್ಲೇ ಮಣ್ಣಾಗ ಮಣ್ಣು ಹೋಗ್ತೀವಿ. ಯಾವುದೇ ರಾಜಕಾರಣಿನೂ ಕೂಡ ಚೈನಾದಿಂದನೋ ಇಲ್ಲ ನೇಪಾಳಿಂದನೋ ಒರಿಸ್ಸಾದಿಂದನೋ ಬಂದಿಲ್ಲ, ಅವರು ಕೂಡ ಎಲ್ಲರೂ ಕನ್ನಡಿಗರೇ. ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾ ಇದು ಬಿ ಜೆ ಪಿಯವರು ಹಿಂದೂ ಧರ್ಮ ಅನ್ಕೊಂಡೇಳಿ ಈ ಉತ್ತರ ಭಾರತದವರ ದೌರ್ಜನ್ಯನ ಇವತ್ತು ನಮ್ಮ ಕರ್ನಾಟಕದಲ್ಲಿ ತೀರ್ಸ್ಕೊಂತ ಇದ್ದಾರೆ. ದಯವಿಟ್ಟು ನಾವು ಹಿಂಗಾದರೆ ನಮ್ಮ ಮಕ್ಕಳನ್ನ ಕಷ್ಟ ಬಿದ್ದು ಓದಿಸಿ ಇವತ್ತು ನಮ್ಮ ಮಕ್ಕಳಿಗೆ ಇವತ್ತು ಕೆಲಸ ಸಿಗದಂಗೆ ಆಗ್ತಾ ಇದೆ ಕರ್ನಾಟಕದಲ್ಲಿ. ಅರ್ಥ ಮಾಡ್ಕೊಳ್ಳಿ, ಗುಲಾಮಗಿರಿತನ ಬಿಟ್ಟುಬಿಡಿ, ಗುಲಾಮಗಿರಿ ಬೇಡ. ಯಾವ ಪಕ್ಷಕ್ಕಾದ್ರೂ ಬೇಕಾದ್ರೆ ಓಟ್ ಹಾಕೊಳ್ಳಿ ನೀವು, ಅದು ಬೇಡ ಅಂತ ಹೇಳಲ್ಲ, ನಿಮ್ಮ ವೈಯಕ್ತಿಕ ಅದು. ಆದರೆ ಕನ್ನಡ ಕನ್ನಡಿಗರು ಇವತ್ತು ಒಗ್ಗಟ್ಟಾಗೋಣ ಅಂತ ನಾನು ಪ್ರತಿಯೊಬ್ಬರು ಕನ್ನಡಿಗರಲ್ಲಿ ಕೇಳ್ಕೊಂತ ಇದೀನಿ ನಾನು. ಪ್ರತಿಯೊಂದು ಬ್ಯಾಂಕಲ್ಲೂ ಕೂಡ ಇವತ್ತು ಕನ್ನಡದಂತ ಹೆಚ್ಚು ಹಿಂದಿಯವರಿದ್ದಾರೆ. ಅಲ್ಲಿ ಹತ್ತು ಜನದಲ್ಲಿ ಎಂಟು ಜನ ಹಿಂದಿಯವರು ಸಿಗ್ತಾರೆ, ಕನ್ನಡದವ್ರು ಒಬ್ಬರು ಇಬ್ಬರು ಸಿಗ್ತಾರೆ ಅಷ್ಟೇ. ಎಲ್ಲ ಬ್ಯಾಂಕುಗಳಲ್ಲೂ ಹಿಂದಿಯವರೇ, ಪೋಸ್ಟ್ ಆಫೀಸ್ಗಳಲ್ಲೂ ಹಿಂದಿಯವರೇ, ಟೋಲಲ್ಲೂ ಹಿಂದಿಯವರೇ, ಮತ್ತು ಟ್ರೈನು ಟಿಕೆಟ್ ಕೊಡ್ತಾರಲ್ಲ ಅಲ್ಲೂ ಕೂಡ ಹಿಂದಿಯವರೇ. ಯಾಕೆ ಕನ್ನಡದವ್ರಿಗೆ ಕೆಲಸ ಮಾಡೋಕ್ಕಾಗಲ್ವಾ? ಕನ್ನಡದವ್ರಿಗೆ ಕೆಲಸ ಮಾಡೋ ಯೋಗ್ಯತೆ ಅಲ್ವಾ? ಬರೀ ಅವ್ರಿಗೆ ಜೈ ಇವ್ರಿಗೆ ಜೈ ಅನ್ಕೊಂಡಿರ್ಬೇಕಾ? ಬರೀ ಇಲ್ಲಿ ಬೇರೆಯವ್ರಿಗೆ ಜಾಗ ಕೊಟ್ಕೊಂಡಿರ್ಬೇಕಾ ನಾವು? ಬರೀ ಹಿಂಗೆ ಮಾಡ್ಕೊಂತ ಇದ್ದು ತಮ್ಮ ತಮ್ಮ ಮಕ್ಕಳನ್ನೆಲ್ಲ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಓದಿಸಿ ಇವತ್ತು ಹಂಗಾರೆ ಕೆಲ್ಸಕ್ಕೆ ಎಲ್ಲಿ ಕಳಿಸ್ತೀರಿ? ಏನೆಲ್ಲ ನಿಮ್ಮ ಮಕ್ಕಳನ್ನ ಅಮೇರಿಕಾ, ಆಸ್ಟ್ರೇಲಿಯಾ ಎಲ್ಲ ಕಳಿಸ್ತೀರಾ? ಇಲ್ಲಿ ಯಾರೋ ಕೆಲಸ ಮಾಡೋಕ್ಕಾಗಲ್ವ ಹಂಗಾದ್ರೆ? ನಿಮ್ಮನ್ನೆಲ್ಲ ನೋಡ್ಕೊಳಕ್ ಬೇಡವಂಗಾರೆ ತಂದೆ ತಾಯಿದಿರನ್ನ? ಎಲ್ಲ ಓದ್ಬಿಟ್ಟು ಎಲ್ಲಿಗಿರಿ ಹೋಯ್ತಾರೆ? ಎಲ್ರಿ ಕೆಲಸ ಮಾಡ್ಬೇಕಂಗಾರೆ ನಾವೆಲ್ಲ ಹೋಗಿ? ಮುಂದಿನ ದಿವಸದಲ್ಲಿ ನಮ್ಮ ಮಕ್ಕಳಿಗೆ ಕರ್ನಾಟಕದಲ್ಲಿ ಕೆಲಸ ಇಲ್ದಂಗೆ ಆಗ್ತಾ ಇದೆ. ಅದು ಬೆಂಗಳೂರು ನಗರ ರಾಜ್ಯದ ರಾಜಧಾನಿಯಲ್ಲಿ ಇವತ್ತು ಕನ್ನಡಿಗರಿಗೆ ಕೆಲಸ ಇಲ್ದಂಗೆ ಆಗ್ತಾ ಇದೆ. ಈ ಥರ ನಾವು ನಂದು ಆ ಬಣ ಈ ಬಣ, ಆ ಬಣ್ಣ ಈ ಬಣ್ಣ ಅನ್ಕೊಂಡು ಕೂತ್ಕೊಂಡು, ನಾನು ಅವರು ಅಭಿಮಾನಿ ಇವರು ಅಭಿಮಾನಿ ಅನ್ಕೊಂಡು ಕೂತ್ಕೊಂಡು ನಾವು ಈ ಥರ ಒಗ್ಗಟ್ಟಾಗಲಿಲ್ಲ ಅಂದರೆ, ಎಲ್ಲ ವಿಚಾರದಲ್ಲೂ ಸ್ವಾಭಿಮಾನ ತೋರಿಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ನಿಮ್ಮ ಮಕ್ಕಳಿಗೆ ಇಲ್ಲಿ ಕೆಲಸ ಇರಲ್ಲ, ಬಾತ್ರೂಮ್ ತೊಳೆಯೋಕ್ಕೂ ಕೆಲಸ ಇರಲ್ಲ, ಅಂಥ ಪರಿಸ್ಥಿತಿ ಬರುತ್ತೆ. ನಮ್ಮ ಮಕ್ಕಳೆಲ್ಲ ಕಸ ಗುಡಿಸ್ಬೇಕಾಗತ್ತೆ ಇನ್ನೊಬ್ಬರ ಮನೇಲಿ. ಆ ನಮಗೆ ಕೆಲಸ ಕೊಟ್ಟರೆ ನಾಳೆ ಬಾತ್ರೂಮ್ ತೊಳೆಯರಪ್ಪ, ಈ ಕೆಲಸ ಮಾತ್ರ ಕೊಡ್ತಾರೆ. ನಾವು ಕನ್ನಡಿಗರು ಇಷ್ಟೆಲ್ಲ ಎಲ್ಲ ಇಡೀ ದೇಶದಲ್ಲೇ ನಾವು ಕನ್ನಡಿಗರು ಪವರ್ ಆಗಿದ್ದೀವಿ, ಭಾಳ ಅದ್ಭುತವಾಗಿದ್ದೀವಿ. ಆದರೆ ಇವತ್ತು ಕನ್ನಡ ಭಾಷೆಯ ವಿಚಾರದಲ್ಲಿ, ಕೆಲ ಕನ್ನಡ ಉದ್ಯೋಗದ ವಿಚಾರದಲ್ಲಿ ಇವತ್ತು ನಾವು ಭಾಳ ಹಿಂದುಳಿದಿದ್ದೀವಿ ಅಂತ ಹಿಂದುಳಿದಿದ್ದೀವಿ ಇವತ್ತು. ಆ ಹಿಂದುಳಿದ್ರ ಥರ ನಾವು ಬದುಕ್ತಾ ಇದೀವಿ ಕರ್ನಾಟಕದಲ್ಲಿ ನಾವು.
ನಮ್ಮ ಕನ್ನಡ ಭಾಷೆಗೆ ಸುಮಾರು ಎರಡೂವರೆ ಸಾವಿರ ವರ್ಷದ ಇತಿಹಾಸ ಇದೆ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಕೆಲವು ಜಾತಿಗಳು ಹಿಂದಿದ್ದಾವೆ ಮುಂದಿದ್ದಾವೆ ಅಂತ ಹೇಳ್ತಾವಲ್ಲ, ಅದೇ ಥರ ನಮ್ಮ ಭಾಷೆ ನಾವು ಕನ್ನಡಿಗರು ಕೂಡ ಎಲ್ಲ ವಿಚಾರದಲ್ಲೂ ಕೂಡ ನಾವು ಹಿಂದೆ ಇದ್ದೀವಿ, ಹಿಂದುಳಿದಿದ್ದೀವಿ. ಹಿಂದೆ ಉಳಿದಿರ್ತಕ್ಕಂಥ ಏನು ಜಾತಿಗಳು ಅಂತ ಹೇಳ್ತೀವಲ್ಲ, ಆ ಥರ ಒಂದು ಅಲ್ಪಸಂಖ್ಯಾತರ ಆಗಿದೆ. ನಾವು ಇವಾಗ ಅಲ್ಪಸಂಖ್ಯಾತರು ಆಗ್ತಾ ಇದೆ ನಮ್ಮ ಕನ್ನಡ ಭಾಷೆ, ಕನ್ನಡಿಗರ ಕತೆ. ಅದರಿಂದ ದಯವಿಟ್ಟು ನೀವು ಯಾರ ಪಕ್ಷಕ್ಕರ ಓಟ್ ಹಾಕಿ ಯಾರಿಗಾದ್ರೂ ಜೈ ಅನ್ಕೊಳ್ಳಿ. ಆದರೆ ಕನ್ನಡಿಗರು, ನಾವೆಲ್ಲ ಕನ್ನಡಿಗರೇ. ಏನು ನಾವೇನು ಚೈನಾದಿಂದನೋ ಇಲ್ಲ ಉಗಂಡದಿಂದನೋ ಅಂತೂ ಬಂದಿಲ್ಲ, ನಾವೆಲ್ಲ ಕನ್ನಡಿಗರೇ. ಇಲ್ಲೇ ಜೀವನ ಮಾಡ್ತಾ ಇದೀವಿ, ನಾಳೆ ಇಲ್ಲೇ ಸಾಯ್ಬೇಕು, ನಾಳೆ ಇಲ್ಲೇ ಜೀವನ ಮಾಡ್ತಾ ಇದೀವಿ. ನಾವು ಕನ್ನಡಿಗರಿಗೋಸ್ಕರ, ಕನ್ನಡ ಭಾಷೆಗೋಸ್ಕರ ಒಗ್ಗಟ್ಟಾಗ್ಲಿಲ್ಲ ಅಂದರೆ ಮತ್ತೆ ನಾವೆಲ್ಲ ಕರ್ನಾಟಕದಲ್ಲಿ ಇದ್ದು ವೇಸ್ಟ್ ಅಲ್ವಾ? ಹಂಗಾದ್ರೆ ನಾವೆಲ್ಲ ಕರ್ನಾಟಕದಲ್ಲಿ ಇದ್ದು ವೇಸ್ಟ್ ಹಂಗಾರೆ ನಾವು ಕನ್ನಡಿಗರಾಗಿ ಸ್ವಾಭಿಮಾನ, ಎಲ್ಲದರಲ್ಲೂ ಸ್ವಾಭಿಮಾನ ತೋರ್ಸ್ಕೊಂಡ್ ಕುಂತ್ಕೊಂಡ್ರಾಗುತ್ತಾ? ನೀವೆಲ್ಲ ಇಷ್ಟೆಲ್ಲ ಮಕ್ಕಳನ್ನೆಲ್ಲ ನೀವೆಲ್ಲ ಓದಿಸ್ತಿರಲ್ಲ, ನಿಮ್ಮ ಮಕ್ಕಳು ನಾಳೆ ಎಲ್ಲಿ ಕೆಲಸ ಮಾಡಬೇಕು, ಯಾರ ಮನೇಲಿ ಕೆಲಸ ಮಾಡಬೇಕು, ಯಾವ ಬ್ಯಾಂಕಲ್ಲಿ ಕೆಲಸ ಮಾಡಬೇಕು? ಏನು ಎಲ್ಲರೂ ಬರ್ತಾರೆ, ಯಾವ ಬ್ಯಾಂಕಿಗಾರ ಅವ್ರಿಗೂ ಕ್ಯಾ ಅಂತಾರೆ, ಕ್ಯಾ ಅಂದ್ರೆ ನಮ್ಗೆ ಏನು ಬರುತ್ತೆ ಪುಟ್ಕೋಶಿಯಲ್ಲಿ? ಆ ಅವ್ರ ಭಾಷೆ ಅವ್ರು ಅವ್ರ ಊರಲ್ಲಿ ಮಾತಾಡ್ಕೊಳ್ಳಿ. ಆರ್ ಬಿ I ಬ್ಯಾಂಕೇ ಹೇಳಿದೆ, ಅವರವರ ರಾಜ್ಯದಲ್ಲಿ ಅವರವರ ಬ್ಯಾಂಕು ಅವರವರ ಭಾಷೆ ಬೆಳೆಸ್ಕೊಳ್ಳಿ ಅಂತಂದೇಳಿ. ಏನೆಲ್ಲ ಬಂದು ಇವರು ಹಿಂದೂ ಅಂತ ಹೇಳ್ಕೊಂಡ್ಬಿಟ್ಟು ಕರ್ನಾಟಕದಲ್ಲೆಲ್ಲ ಬಂದು ಇಲ್ಲೇ ತುಂಬ್ಕೊಂಡ್ಬಿಟ್ರೆ ನಾವೇನು ಗೆಣಸ್ಕೊಳಕ್ ಹೋಗೋಣ ಕನ್ನಡದವರು ರೇ? ಅರ್ಥ ಮಾಡ್ಕೊಳ್ರಿ ಫಸ್ಟು ಕನ್ನಡಿಗರೇ ಒಗ್ಗಟ್ಟಾಗಿ. ಆ ಬಣ ಈ ಬಣ, ಆ ಪಕ್ಷ ಈ ಪಕ್ಷ, Congress J D S B J P ಯಾವ ಬೇಕಾಗಿಲ್ಲ ಕನ್ನಡ ಭಾಷೆ. ನಾವೆಲ್ಲರೂ ಒಂದಾಗಬೇಕು, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಅವಾಗ ಮಾತ್ರ ಮುಂದಿನ ಮಕ್ಕಳ ಭವಿಷ್ಯ ಭಾಳ ಅದ್ಭುತವಾಗಿರುತ್ತೆ. ಇಲ್ಲ ಅಂದರೆ ಇದೇ ರೀತಿ ಆದರೆ ನಾವಿವತ್ತೇನು ಹೋರಾಟ ಮಾಡ್ತಾ ಇದೀವಲ್ಲ, ಇದಕ್ಕಿಂತ ಭಯಂಕರ ಪಾಪ ಮುಂದಿನ ಮಕ್ಕಳು ಭಾಳ ಕೆಲಸಕ್ಕೂ ಕಸ ಗುಡ್ಸೋ ಕೆಲಸಕ್ಕೂ ಕಷ್ಟ ಬೀಳೋಂಥ ಪರಿಸ್ಥಿತಿ ಬರುತ್ತೆ. ಇವತ್ತು ಆಲ್ರೆಡಿ ಎಲ್ಲದರಲ್ಲೂ ಅವರೇ ಬಂದು ತುಂಬ್ಕೊಂಡವ್ರೆ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ ಕನ್ನಡಿಗರೇ, ಒಗ್ಗಟ್ಟಾಗಿ. ಒಗ್ಗಟ್ಟಾಗ್ಲಿಲ್ಲ ಅಂದರೆ ಇನ್ನು ಮುಂದಿನ ಪರಿಸ್ಥಿತಿ ಭಾಳ ಎಚ್ಚರವಾಗಿರುತ್ತೆ. ಇವತ್ತು ಫುಟ್ಪಾತ್ ವ್ಯಾಪಾರಿಗಳು ಅವರೇ, ಹೋಟೆಲ್ ಕೆಲಸ ಮಾಡೋದು ಅವರೇ, ಎಲ್ಲದರಲ್ಲೂ ಮೆಟ್ರೋ ಗಿಟ್ರೋ ಸೆಕ್ರೆಟರಿಗಳು ಅವರೇ, ಮೆಟ್ರೋದಲ್ಲಿ ಟಿಕೆಟ್ ಕೊಡೋರು ಅವರೇ. ಯಾಕ್ರಿ ಕನ್ನಡದವ್ರಿಗೆ ಕೆಲಸ ಮಾಡೋ ಯೋಗ್ಯತೆ ಇಲ್ವೇನ್ರಿ ಹಂಗಾದ್ರೆ? ಕನ್ನಡಿಗರು ಬರೀ ಜೈ ಜೈ ಅನ್ಕೊಂಡಿರ್ಬೇಕು ಹಂಗಾದ್ರೆ. ಯಾಕೆ ಈ ಥರ ಬಣಗಳು, ಒಣ ಬಣಗಳು, ಒಣಕ್ಕೆ ಇವೆಲ್ಲ ಬಿಟ್ಬಿಡಿ, ಒಣ ಬಣ ಗಿಣ ಎಲ್ಲ ಬಿಟ್ಬಿಡಿ, ಎಲ್ಲ ಒಂದೇ ಬಣ ಆದರೂ ಮಾತ್ರ ಇಲ್ಲಿ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾವ ಪಕ್ಷ, ಯಾವುದ ಬಣ, ಯಾವುದೇ ನಾಯಕ ಬೇಡ, ನಾವೆಲ್ಲರೂ ಒಂದೇ. ನಾನು ನಾನು ಅನ್ಕೊಂತ ಹೋದರೆ ಇವತ್ತು ನಮ್ಮ ಕನ್ನಡಿಗರ ಪರಿಸ್ಥಿತಿ ಮುಂದಿನ ದಿವಸದಲ್ಲಿ ಭಾಳ ಚಿಂತಾಜನಕವಾಗಿರುತ್ತೆ. ನೋಡಿ, ನಿಮ್ಮಿಷ್ಟ ಏನು ಮಾಡ್ಕೊಂತೀರೋ, ಇರೋದು ಹೇಳ್ತಾ ಇದ್ದೀನಿ, ಇರೋ ವಿಚಾರ. ಇಲ್ಲಿ ಯಾರಿಗೂ ಗುಲಾಮಗಿರಿ ಥರ ಆಗೋದು ಬೇಡ, ಯಾವ ಪಕ್ಷಕ್ಕೂ ಗುಲಾಮಗಿರಿ ಆಗೋದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಯಾವ ನಾಯಕರಿಗೂ ಗುಲಾಮಗಿರಿ ಅವಶ್ಯಕತೆ ಇಲ್ಲ. ಇವ್ರಿವ್ರ ಅಧಿಕಾರಕ್ಕೋಸ್ಕರ, ಇವ್ರಿವ್ರ ಸೀಟ್ ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಹೈಕಮಾಂಡ್ ಗುಲಾಮರಾಗಿ ಅಲ್ಲಿರೋನ ಕರ್ಕೊಂಬಂದು ಇಲ್ಲಿ ಕೆಲಸ ಕೊಟ್ಟು ನಾವೆಲ್ಲಿ ಗೆಣಸ್ಕೊಳಕ್ ಹೋಗೋಣ? ಆ ಅರ್ಥ ಮಾಡ್ಕೊಳ್ರಿ ಕನ್ನಡಿಗರೇ, ಒಗ್ಗಟ್ಟಾಗ್ರಿ, ಸ್ವಾಭಿಮಾನ ಬಿಟ್ಬಿಡಿ. ಕನ್ನಡ ಭಾಷೆ ವಿಚಾರದಲ್ಲಿ ಸ್ವಾಭಿಮಾನ ಬಿಡಿ, ಮನುಷ್ಯತ್ವ ಮಾನ್ಯತೆಯಿಂದ ಬದುಕನ. ನಾವೇನೋ ಬೇರೆ ರಾಜ್ಯದಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಅಲ್ಲಿಂದ ಬಂದಿರತಕ್ಕಂಥ ಇಲ್ಲಿ ಬೋಳಿ ಮಕ್ಕಳು ಎಷ್ಟು ಗಾಂಚಲಿ ಮಾಡ್ತಾ ಇದ್ದಾರೆ, ಎಷ್ಟು ನಿಗರಾಡ್ತಾ ಇದ್ದಾರೆ ಇಲ್ಲಿ. ನಾನು ಕನ್ನಡ ಬರಲ್ಲ, ಏನು ಮಾತಾಡ್ತೀಯ, ಏನು ಮಾಡ್ತೀಯ, ಇವಾಗ ನೀನು ಏನು ಕಿತ್ಕೊಂತಿ ಅಂತ ಕೇಳುವಷ್ಟು ಮಟ್ಟಕ್ಕೆ ಇವತ್ತು ಬೆಳೆದಿದ್ದಾರೆ. ಒಂದು ಹೆಂಗಸು, ಒಂದು ಹೆಣ್ಣುಗಳು ಕೂಡ ಇವತ್ತಿಲ್ಲಿ ಹೊರ ರಾಜ್ಯದವ್ರು ಬಂದು ಇಲ್ಲಿ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ ಕನ್ನಡಿಗರ ಮೇಲೆ. ಅರ್ಥ ಮಾಡ್ಕೊಳ್ಳಿ. ಇಷ್ಟಾದರೂ ಕೂಡ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ, ನಾವು ಒಗ್ಗಟ್ಟಾಗಲಿಲ್ಲ ಅಂದರೆ, ನಾವು ನಿಜವಾಗ್ಲೂ ನಾವು ಕನ್ನಡದಲ್ಲಿ ಹುಟ್ಟು ಕರ್ನಾಟಕದಲ್ಲಿ ಹುಟ್ಟಿರೋದೇ ವೇಸ್ಟ್. ನಾವು ಕನ್ನಡ ಭಾಷೆಗೆ ಕನ್ನಡಿಗರಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ನಾವು ಕನ್ನಡಿಗರಾಗಿ ಹುಟ್ಟಿರೋದೇ ವೇಸ್ಟು, ಕರ್ನಾಟಕದಲ್ಲಿ ಇರೋದೇ ವೇಸ್ಟು. ಎಲ್ಲರಷ್ಟೇ, ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಕನ್ನಡಿಗರೇ ಒಗ್ಗಟ್ಟಾಗಿ, ಒಗ್ಗಟ್ಟಾಗಲಿಲ್ಲ ಅಂದರೆ ನಾವು ಈ ಭೂಮಿ ತಾಯಿ ಮೇಲೆ ಹುಟ್ಟಿದ್ದೀವಿ ಕರ್ನಾಟಕದಲ್ಲಿ, ಈ ಭೂಮಿ ತಾಯಿ ಋಣನಾದರೂ ತೀರಿಸ್ಬೇಕು ನಾವು, ಗೊತ್ತಾಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.